Hello, good evening to all of you. I am Professor and Doctor P. Surendra Upadhyay speaking from Bangalore. ಈಗ ನಿಮಗೆ ತ್ರಿಭಾಗಿ ದಶದ ಬಗ್ಗೆ ಡಿಟೈಲ್ ಆಗಿ ನಿಧಾನವಾಗಿ ಹೇಳ್ತೇನೆ. ಭಾಳ ಒಳ್ಳೆಯ ವಿಂಶೋತ್ರಿ ದಶದ ಒಂದು ವಿಭಾಗ ಅಂತ ಹೇಳ್ಬೋದು ತ್ರಿಭಾಗಿ. ಕಾನೂನು ಏನು ಹೇಳ್ತದೆ ಅಂದರೆ, ವಿಂಶೋತ್ರಿ ದಶಾವನ್ನು ಮೂರರಿಂದ ಭಾಗಿಸಿ ಮತ್ತು ಅದನ್ನು ತಿಂಗಳನ್ನಾಗಿ ಮಾಡಿ. ಈಗ ಕೇತು ಏಳು ವರ್ಷ ಇದೆ, ಅದನ್ನು ಮೂರರಿಂದ ಭಾಗಿಸಿದರೆ ಮೂರೆರಡ್ಲಿ ಆರು, ಲೆಕ್ಕ ಕರೆಕ್ಟ್ ಗೊತ್ತಿರ್ಬೇಕು ನಿಮಗೆ. ಮೂರೆರಡ್ಲಿ ಆರು ಅಂದರೆ ಎರಡು ವರ್ಷ, ಒಂದು ಮತ್ತೆ ಒಂದು ವರ್ಷ ಮುಕ್ಕಿದೆ, ಅದನ್ನು ಡಿವೈಡ್ ಮಾಡಿ ಹನ್ನೆರಡು ತಿಂಗಳು ಡಿವೈಡ್ ಬೈ ತ್ರೀ ಅಂದರೆ ನಾಲ್ಕು. ಎರಡು ವರ್ಷ ನಾಲ್ಕು ತಿಂಗಳು ಮೂರು ವಿಭಾಗವಾಗಿ ಬರ್ತದೆ. ಕೇತು ಆದಮೇಲೆ ಶುಕ್ರ ಇಪ್ಪತ್ತು ವರ್ಷ, ಮೂರರಿಂದ ಭಾಗಿಸಿದರೆ ಎಷ್ಟು? ಮೂರಾರ್ಲಿ ಹದಿನೆಂಟು, ಆರು ವರ್ಷ ಎಂಟು ತಿಂಗಳು ಬರ್ತದೆ. ಶುಕ್ರ ಆದ ಮೇಲೆ ಯಾವುದು? ಕೇತು, ಶುಕ್ರ, ಶುಕ್ರ ಆದ ಮೇಲೆ ಏನು ಬರ್ತದೆ ಹೇಳಿ? ಅಶ್ವಿನಿ, ಭರಣಿ, ಸೂರ್ಯ, ಆರು ವರ್ಷ. ಮೂರರಿಂದ ಭಾಗಿಸಿದರೆ ಎರಡೆರಡು ವರ್ಷ ಬರ್ತದೆ. ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಚಂದ್ರ ಹತ್ತು ವರ್ಷ. ಮೂರು ಮೂರಲಿ ಒಂಬತ್ತು ಅಂದರೆ ಮೂರು ವರ್ಷ ನಾಲ್ಕು ತಿಂಗಳು. ಚಂದ್ರ ಆದಮೇಲೆ ಕುಜ ಏಳು ವರ್ಷ, ಸೇಮ್ ಕೇತು ಥರ ಎರಡು ವರ್ಷ ನಾಲ್ಕು ತಿಂಗಳು. ಕುಜ ಆದಮೇಲೆ ರಾಹು ಹದಿನೆಂಟು ವರ್ಷ, ಮೂರು ಆರ್ಲಿ ಹದಿನೆಂಟು, ಆರು ವರ್ಷ. ಆಮೇಲೆ ರಾಹು ಆದಮೇಲೆ ಗುರು ಹದಿನಾರು ವರ್ಷ, ಮೂರೈದ್ಲಿ ಹದಿನೈದು, ಒಂದು ವರ್ಷ ಮಿಕ್ಕಿದೆ ಅಂದರೆ ಐದು ವರ್ಷ ನಾಲ್ಕು ತಿಂಗಳು. ಗುರು ಆದಮೇಲೆ ಶನಿ ಹತ್ತೊಂಬತ್ತು ವರ್ಷ, ಮೂರಾರ್ಲಿ ಹದಿನೆಂಟು, ಒಂದು ವರ್ಷ ಮಿಕ್ಕಿದೆ ಅಂದರೆ ಆರು ವರ್ಷ ನಾಲ್ಕು ತಿಂಗಳು. ಶನಿ ಆದಮೇಲೆ ಬುಧ ಹದಿನೇಳು ವರ್ಷ, ಮೂರ ಐದ್ಲಿ ಹದಿನೈದು, ಐದು ವರ್ಷ ಎಂಟು ತಿಂಗಳು, ಎರಡು ವರ್ಷ ಮಿಕ್ಕಿದೆ. ಆಯಿತಾ? ಇದಿಷ್ಟು ಆದಮೇಲೆ ಯಾವ್ಯಾವ ಕೇತು ದಶದಲ್ಲಿ ಯಾವ್ಯಾವ ನಕ್ಷತ್ರ? ಅಶ್ವಿನಿ, ಉತ್ತ ಮಘ, ಅಶ್ವಿನಿ ಆದಮೇಲೆ ಮಘ, ಮಘ ಆದಮೇಲೆ ಮೂಲ. ಅಂದರೆ ನೋಡಿ, ಅಶ್ವಿನಿಗೆ ಮೇಷರಾಶಿ, ಮಘ ನಕ್ಷತ್ರಕ್ಕೆ ಸಿಂಹರಾಶಿ, ಮೂಲ ನಕ್ಷತ್ರಕ್ಕೆ ಧನುರಾಶಿ, ಎಲ್ಲ ಅಗ್ನಿತತ್ವದ ರಾಶಿಗಳು. ಕೇತು ಆದಮೇಲೆ ಶುಕ್ರ, ಶುಕ್ರನಿಗೆ ಭರಣಿ, ಅಲ್ವಾ? ಭರಣಿಗೆ ಅಗೈನ್ ಮೇಷ. ಭರಣಿ ಪೂರ್ವ ಪಾಲ್ಗಣಿ ಅಂದರೆ ಪುಬ್ಬ, ಸಿಂಹ, ಅಗೇನ್ ಅಗ್ನಿತತ್ವ. ಆಮೇಲೆ ಪೂರ್ವಾಷಾಢ ಧನುರ್, ಅದು ಕೂಡ ಅಗ್ನಿತತ್ವ. ಸೊ ಅಗ್ನಿತತ್ವದ ರಾಶಿಗಳೆಲ್ಲ ಶುಕ್ರನಿಗೆ. ಶುಕ್ರ ಆದಮೇಲೆ ಸೂರ್ಯ. ಸೂರ್ಯನಿಗೆ ಯಾವ ಯಾವ ನಕ್ಷತ್ರ? ಕೃತ್ತಿಕ, ಉತ್ತರ ಅಥವಾ ಉತ್ತರ ಪಾಲ್ಗುಣಿ. ಕೃತ್ತಿಕ, ಉತ್ತರ, ಉತ್ತರಾಷಾಢ. ನೋಡಿ, ಕೃತ್ತಿಕ ಯಾವುದು? ಮೇಷರಾಶಿ. ಉತ್ತರ ಸಿಂಹರಾಶಿ ಅಲ್ವಾ? ಉತ್ತರಾಷಾಢ ಅದು ಎಲ್ಲಿ? ಧನುರಾಶಿ, ಅದು ಅಗೇನ್ ಅಗ್ನಿತತ್ವ ರಾಶಿ. ಆಮೇಲೆ ಸೂರ್ಯ ಆದಮೇಲೆ ಚಂದ್ರ, ರೋಹಿಣಿ, ಹಸ್ತ, ಶ್ರವಣ. ರೋಹಿಣಿ ವೃಷಭ ರಾಶಿ, ಪೃಥ್ವಿತತ್ವ. ಹಸ್ತ ಕನ್ಯಾ ರಾಶಿ, ಪೃಥ್ವಿತತ್ವ. ಶ್ರವಣ ಮಕರ ರಾಶಿ, ಪೃಥ್ವಿತತ್ವ. ಸೊ ಪೃಥ್ವಿತತ್ವದೆಲ್ಲ ಚಂದ್ರ. ಇನ್ನು ರಾಹು, ರಾಹು ಆರ್ದ್ರ ಮಿಥುನದಲ್ಲಿ ವಾಯುತತ್ವ. ಆರ್ದ್ರ ಆದಮೇಲೆ ಸ್ವಾತಿ ತುಲಾ ವಾಯುತತ್ವ. ತುಲಾ ಆದಮೇಲೆ ಶತಭಿಷ ಕುಂಭ ವಾಯುತತ್ವ. ನೋಡಿ, ರಾಹುವಿನ ನಕ್ಷತ್ರಗಳೆಲ್ಲ ವಾಯುತತ್ವದ್ದು. ರಾಹು ಆದಮೇಲೆ ಗುರು. ಗುರುಗೆ ಯಾವುದು? ಫಸ್ಟು ಪುನರ್ವಸು ಕಟಕ ಜಲತತ್ವ. ಕಟಕ ಆದಮೇಲೆ ವಿಶಾಖ. ವಿಶಾಖ ಯಾವುದು? ವಿಶಾಖ ಒಂದು ಎರಡು ಮೂರು ಎಲ್ಲಿ ಬರ್ತದೆ? ತುಲಾ. ಆಮೇಲೆ ವಿಶಾಖ ನಾಲ್ಕನೇ ಪಾದ ಇಲ್ಲಿಗೆ ಬರ್ತದೆ, ವಾಯು ಮತ್ತು ಜಲ. ಆಮೇಲೆ ಪೂರ್ವಭಾದ್ರ ಒಂದು ಕುಂಭಕ ಬರ್ತದೆ ವಾಯು, ಆಮೇಲೆ ಜಲಕ್ಕೆ ಹೋಗ್ತದೆ. ಪೂರ್ವಭಾದ್ರ ಒಂದು ಎರಡು ಮೂರು ಕುಂಭತತ್ವ, ಪೂರ್ವಭಾದ್ರ ನಾಲ್ಕು ಯಾವುದು? ಮೀನ, ಜಲತತ್ವ. ಎಷ್ಟು ಸುಲಭ ಅಲ್ವಾ? ಇನ್ನು ಶನಿಗೆ ಯಾವ ನಕ್ಷತ್ರ? ಪುಷ್ಯ, ಜಲತತ್ವ. ಪುಷ್ಯ ಆದಮೇಲೆ ಅನುರಾಧ, ಜಲತತ್ವ. ಅನುರಾಧ ಆದಮೇಲೆ ಉತ್ತರಾಭಾದ್ರ, ಜಲತತ್ವ. ಸೊ ಎಲ್ಲ ಜಲತತ್ವ ರಾಶಿ. ಇನ್ನು ಬುಧನಿಗೆ, ಬುಧನಿಗೆ ಆಶ್ಲೇ ಆಶ್ಲೇಷ ವಾಯುತತ್ವ, ಜಲತತ್ವ. ಯಾಕಂದರೆ ಮಿಥುನ ಮತ್ತು ಲಾಸ್ಟ್ ಪಾದ ಕಟಕ. ಆಮೇಲೆ ಜ್ಯೇಷ್ಠ, ಜ್ಯೇಷ್ಠ ಯಾವುದು? ಜಲತತ್ವ. ಆಮೇಲೆ ಬರೋದು ರೇವತಿ, ಜಲತತ್ವ.
ಅಲ್ವಾ? ಸೊ ಆಶ್ಲೇಷ ಜಲತತ್ವ, ಸಾರಿ ಆಶ್ಲೇಷ ಜಲತತ್ವ, ಅಲ್ಲಿ ವಾಯುತತ್ವ ಬರೋದಿಲ್ಲ, ಆಶ್ಲೇಷ ಜಲತತ್ವ. ಸೊ ಯಾವುದು ಇದು? ಪೂರಾ ಜಲತತ್ವ. ಅದನ್ನು ಇಲ್ಲಿ ಹಾಕಿದ್ದೇನೆ ನೋಡಿ. ಸೂರ್ಯ ಬುಧ ನೋಡಿ, ಎಲ್ಲ ಜಲತತ್ವದ್ದು. ಹದಿನೇಳರಿಂದ ಮೂರು ವರ್ಷ, ಮೂರು ಡಿವೈಡ್ ಮಾಡಿ ಐದು ವರ್ಷ ಎಂಟು ತಿಂಗಳು. ನಾನೀಗ ಹೇಳಿದ್ನಲ್ಲ, ಶನಿ ಜಲತತ್ವದ್ದು, ಇಲ್ಲ ತಪ್ಪಾಗಿದ್ದರೆ ಈಗ ತಿದ್ಕೊಳ್ಳಿ. ಗುರು ವಾಯು ಪ್ಲಸ್ ಜಲತತ್ವದ್ದು, ನಾಲ್ಕು ವರ್ಷ ವಾಯು, ಒಂದು ವರ್ಷ ನಾಲ್ಕು ತಿಂಗಳು ಜಲತತ್ವದ್ದು. ರಾಹು ವಾಯುತತ್ವದ್ದು, ಕುಜ ಭೂಮಿ ತತ್ವದ್ದು ಮತ್ತು ವಾಯುತತ್ವ. ಭೂಮಿ ತತ್ವ ಎಷ್ಟು? ಏಳು ವರ್ಷ ಅಂದರೆ ಒಂದು ವರ್ಷ ಎರಡು ತಿಂಗಳು ಭೂಮಿ, ಒಂದು ವರ್ಷ ಎರಡು ತಿಂಗಳು ವಾಯುತತ್ವದಲ್ಲಿ ಇರುತ್ತೆ. ಆಮೇಲೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೇನೆ ನಾನು. ಆಮೇಲೆ ಕೇತು ನೋಡಿ, ಕರೆಕ್ಟ್, ಬೆಂಕಿ ತತ್ವ. ಶುಕ್ರ ಬೆಂಕಿ ತತ್ವದ ರಾಶಿ, ಸೂರ್ಯ ಕೂಡ ಬೆಂಕಿ ತತ್ವ. ಏನು? ಕೃತ್ತಿಕ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ. ಆಯಿತಾ? ಇದಿಷ್ಟು ನಿಮಗೆ ಅರ್ಥ ಆಗಬೇಕು. ಈಗ ಚರರಾಶಿ, ದ್ವಿಸ್ವಭಾವ ರಾಶಿ, ಸ್ಥಿರ ರಾಶಿ ಅಂತ ಹೇಳಿದೆ. ಚರರಾಶಿ ಯಾರು? ಬ್ರಹ್ಮ ಆಳಿದ್ದು, ರಜಸ್ವಭಾವದವರು. ಚರರಾಶಿ ಯಾವುದೆಲ್ಲ ಬರ್ತದೆ? ಮೇಷಚರ, ಕಟಕಚರ, ತುಲಾಚರ, ಹಾಗೆ ಮಕರ ಚಲ. ಓಕೆ, ಚರರಾಶಿ. ದ್ವಿಸ್ವಭಾವ ರಾಶಿ ನಾಲ್ಕು, ಮಿಥುನ, ಕನ್ಯಾ, ಧನುರ್, ಮೀನ. ಸತ್ವ ಸ್ವಭಾವವರು. ಆಮೇಲೆ ಸ್ಥಿರ ರಾಶಿಯವರೆಲ್ಲ ತಾಮಸ ಗುಣದವರು, ಕೋಪದವರು. ಸ್ಥಿರ ರಾಶಿ ಯಾವುದಲ್ಲ? ವೃಷಭ, ರೋಹಿಣಿ ನಕ್ಷತ್ರ ನನ್ನದು, ಕೋಪದವರು, ಕರೆಕ್ಟ್. ಆಮೇಲೆ ವೃಷಭ ರಾಶಿ ಆದಮೇಲೆ ತಾಮಸ ಗುಣ ಎಲ್ಲಿ? ಸ್ಥಿರ ರಾಶಿ ಜ್ಯೇಷ್ಠ ನಕ್ಷತ್ರದು, ವೃಶ್ಚಿಕ ಬರುತ್ತೆ. ಆಮೇಲೆ ಸ್ಥಿರ ರಾಶಿ ಕುಂಭ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಒಂದು ಎರಡು ಮೂರು, ಕೋಪದವರು. ಬ್ರಹ್ಮ ವಿಷ್ಣು ಮಹೇಶ್ವರ ಆಳಿದ್ದು ನೋಡ್ಕೊಳ್ಳಿ. ಸೊ ಇದು ಚರರಾಶಿಯವರೆಲ್ಲ ಪ್ರೆಸೆಂಟ್, ದ್ವಿಸ್ವಭಾವ ರಾಶಿ ಭೂತ, ಸ್ಥಿರ ರಾಶಿಯವರೆಲ್ಲ ಭವಿಷ್ಯ. ಧಾತು ಚರರಾಶಿ, ಜೀವ, ದ್ವಿಸ್ವಭಾವ ಮೂಲ. ಇವರು ಚರರಾಶಿಯವರೆಲ್ಲ ಒಂಥರ ಡಿಸಿಪ್ಲಿನ್, ಕಾನೂನು ಮತ್ತು ಅವುಗಳ ಕ್ರಮ. ದ್ವಿಸ್ವಭಾವ ರಾಶಿಯವರೆಲ್ಲ ಪ್ರಾಕ್ಟಿಕಲ್. ಈಗ ನಂದು ಮಿಥುನ ಲಗ್ನ, I am a practical person.
ಈ ದ್ವಿಸ್ವಭಾವ ರಾಶಿ, ಈ ವಾಯುತತ್ವ ಮರ್ಕ್ಯುರಿ ಎಲ್ಲೆಲ್ಲಿದೆಯೋ, ಮರ್ಕ್ಯುರಿ ಮತ್ತು ರಾಹು ಅವರುಗಳೆಲ್ಲ ಹೆವಿ ಮಲ್ಟಿಪಲ್ ಆ್ಯಕ್ಟಿವಿಟೀಸಲ್ಲಿ ಮುಂದಿರ್ತಾರೆ. ಒಂದೇ ಆ್ಯಕ್ಟಿವಿಟಿಗೆ ಅವ್ರಿಗೆ ಬೇಜಾರಾಗ್ತದೆ. ಸ್ಥಿರ ರಾಶಿಯವರೆಲ್ಲ ಒಂದು ರೀತಿಯಲ್ಲಿ ಸರೆಂಡರ್ ಆಗುವುದು, ವಿಸರ್ಜನೆ ಮಾಡುವುದು. ಓಕೆ, ಜನ್ಮ ಒಂದರಿಂದ ಒಂಬತ್ತು ನಕ್ಷತ್ರ ಜನ್ಮ, ಹತ್ತರಿಂದ ಹತ್ತೊಂಬತ್ತು ದ್ವಿಜನ್ಮ, ಆ ಅನುಜನ್ಮ, ತ್ರಿಜನ್ಮ ಇಪ್ಪತ್ತರಿಂದ ಇಪ್ಪತ್ತೇಳು. ಇದೆಲ್ಲ ನಿಮಗೆ ಗೊತ್ತಿರಬೇಕು. ಓಕೆ, ಒಂದು ಉದಾಹರಣೆ ನಂದೇ ತಗೊಳ್ತೇನೆ ಈಗ. ಹೇಗೆ ಶುರು ಮಾಡಬೇಕಂದ್ರೆ ನೋಡಿ, ಇದು ಯಾವಾಗಲೂ ಚಂದ್ರನಿರುವ ನಕ್ಷತ್ರದ ಆಚೆಯಿಂದ ಶುರು ಮಾಡಬೇಕು. ಈಗ ನ ನಂದು ರೋಹಿಣಿ ನಕ್ಷತ್ರ, ಹೌದಾ? ಚಂದ್ರನಿಂದ ಆಚೆ ಇರುವ ನಕ್ಷತ್ರ. ಓಕೆ, ಸೊ ಆವಾಗ ಫಸ್ಟ್ ಚರರಾಶಿಯಿಂದ ಶುರು ಮಾಡಬೇಕಿದು ಅರ್ಜುನ್ ಪೈ ಹೇಳಿದಂಥದ್ದು. ಸೊ ಯಾರಿಗೆ ಮೂನು ದಶ, ಚಂದ್ರ ದಶ ಇರುತ್ತೋ ಅವರು ಶ್ರವಣ ನಕ್ಷತ್ರದಿಂದ ಶುರು ಮಾಡಬೇಕು, ಮಕರ ರಾಶಿ. ಆಮೇಲೆ ದ್ವಿಸ್ವಭಾವ ರಾಶಿ ಹಸ್ತ ನಕ್ಷತ್ರಕ್ಕೆ ಬರಬೇಕು. ನೋಡಿ, ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಅದನ್ನು ತ್ರಿಭಾಗಿಯಲ್ಲಿ ಮೂರು ಭಾಗ ಮಾಡ್ತೀರಲ್ಲ, ರೋಹಿಣಿ, ಹಸ್ತ, ಶ್ರವಣ, ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ವೃಷಭ ರಾಶಿ ಸ್ಥಿರ, ಕನ್ಯಾ ರಾಶಿ ದ್ವಿಸ್ವಭಾವ, ಚ ಇದು ಮಕರ ರಾಶಿ ಚರ. ಸೊ ಫಸ್ಟ್ ಚರ ರಾಶಿಯಿಂದ ಶುರು, ದ್ವಿಸ್ವಭಾವ ಸೆಕೆಂಡ್, ಆಮೇಲೆ ಲಾಸ್ಟಲ್ಲಿ ನಿಮ್ಮದು ಸ್ಥಿರ ರಾಶಿ ರೋಹಿಣಿ ಕೊನೆಗೆ ಬರ್ತದೆ. ಸೊ ಚಂದ್ರನ ದಶೆ ಎಷ್ಟು ವರ್ಷ? ಹತ್ತು ವರ್ಷ. ಮೂರು ಮೂರಲಿ ಮೂರು ವರ್ಷ ನಾಲ್ಕು ತಿಂಗಳು ಫಸ್ಟು ಚರರಾಶಿಯಲ್ಲಿನ ಗುಣ ಬರ್ತದೆ. ಓಕೆ, ಈಗ ನಿಮಗೆ ಇಲ್ಲಿ ನನ್ನ ಜಾತಕವನ್ನು ತೋರಿಸಿ ಹೇಳ್ತೇನೆ. ಬರೆದದ್ದು ಇರಲಿ, ಒಂದು ಕಡೆ ಇರಲಿ, ಆಯಿತಾ? ಗಟ್ಟು ಗಟ್ಟಾಕಿದ್ರೆ ಪ್ರಯೋಜನ ಇಲ್ಲ. ನೋಡಿ, ಮಿಥುನ ಲಗ್ನದ ಜಾತಕ ನಂದು, ಚಂದ್ರ ರೋಹಿಣಿ ನಕ್ಷತ್ರದವ. ಇಲ್ಲಿ ಎರಡನೇ ಮನೆ ಅಂದರೆ ಪ್ರಭಾ, ಇದು ಟಾರಸ್, ವೃಷಭ ರಾಶಿಯಲ್ಲಿದ್ದಾನೆ. ಈಗ ಫಸ್ಟು ಈ ರೋ ರೋಹಿಣಿ ಹಸ್ತ ಶ್ರವಣದವರಿಗೆ ಶ್ರವಣ ನಕ್ಷತ್ರದಿಂದ ಮಕರವನ್ನು ತೆಗೆದುಕೊಳ್ಬೇಕಂದ್ರೆ ಮಕರವನ್ನು ಲಗ್ನವಾಗಿ ಇದನ್ನು ಈಗ ನಾವು ಏನು ಮಾಡೋದು, ಲಗ್ನ ಕನ್ವರ್ಟ್ ಮಾಡಬೇಕು. ಹೇಗೆ? ನೆಕ್ಸ್ಟ್ ಸೈನ್ ಅಥವಾ ಪ್ರೀವಿಯಸ್ ಸೈನ್ ತಗೊಳ್ಳಿ, ವೃಷಭವಂತ ಮತ್ತೆ ಪ್ರೀವಿಯಸ್ ಸೈನ್ ತಗೊಳ್ಳಿ. ಇದು ಆ್ಯಕ್ಚುಲಿ ಶೋ ಅದು ಬರ್ತದೆ, ನಂದೇನು ಚೇಂಜ್ ಆಗಿಲ್ಲ, ಅದು ಯಾಕೋ ಗೊತ್ತಿಲ್ಲ, ನೋಡಬೇಕು. ಪ್ರೀವಿಯಸ್ ಸೈನ್ ತಗೊಳ್ಳಿ, ಅಗೇನ್ ಪ್ರೀವಿಯಸ್ ಸೈನ್ ತಗೊಳ್ಳಿ, ಅಗೇನ್ ಪ್ರೀವಿಯಸ್ ಸೈನ್ ತಗೊಳ್ಳಿ. ಮಕರ ಬಂತ? ಎಷ್ಟು ಸುಲಭ ನೋಡಿ. ಜಗನ್ನಾಥ್ ಅವರ ಎಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಲಗ್ನದಲ್ಲೇ ರಾಹು. ಈ ಪರ್ಟಿಕ್ಯುಲರ್ಲಿ ಮೂನ್ ದಶ ಇವ್ರದಿಗೆ ಯಾವ ಯಾವಾಗ ಶುರುವಾಯಿತು? ಸ್ಟಾರ್ಟಿಂಗಲ್ಲೇ ಮೂನ್ ದಶ ನೋಡಿ, ನೈನ್ಟೀನ್ ಫಿಫ್ಟಿ ಒನ್. ಇವರು ಹುಟ್ಟಿದ್ದು ಫಿಫ್ಟಿ ಟೂ ಅಕ್ಟೋಬರ್, ಒಂದು ವರ್ಷ ಬಿಡಿ, ತೊಂದರೆ ಇಲ್ಲ. ಅರವತ್ತೊಂದು ಚಂದ್ರ ದಶ ಫಿಫ್ಟಿ ಟೂ. ಇದು ಒಂದು ನೋಡಿ ಇಲ್ಲಿ ಏಳು ಜುಲೈಯಿಂದ May two thousand fifty two ವರೆಗೆ ಗರ್ಭಾಂಬುದಿ ಅಲ್ಲೇ ಹೋಯಿತು. ಟೂ ತೌಸಂಡ್ ಫಿಫ್ಟಿ ಟೂ ಅಲ್ಲಿ ಒಂಬತ್ತು ತಿಂಗಳು ಹಿಂದಾಕಿ two thousand fifty two October, ಹೌದಾ? ಅಂದರೆ ಇಲ್ಲಿಗೆ ಬಂತು ಮಂಗಲ್, ಚಂದ್ರ ಮಂಗಲ್, ಚಂದ್ರನ ಮಹಾದಶ ಮಂಗಲ್ ಇದರಲ್ಲಿ ಹುಟ್ಟಿದ್ದಾರೆ. ಲಗ್ನದಲ್ಲೇ ರಾಹು ಅಂದರೆ ಹುಟ್ಟುತ್ತಾ ಹುಡ್ತಾನೆ ಛ ಹುಡ್ತಾ ಹುಡ್ತಾ very active person. Rahu is ಮೋಸ, ದಗ, ವಂಚನೆ ಎಲ್ಲ ಹೇಳಿದೆ ನಿಮಗೆ. So Rahu is very active active man. ಏನು ಬೇಕಾದ್ರೆ ಕೆಲಸ ತಗೊಳ್ಳಿ, ಮಾಡ್ತಾರೆ. ಓಕೆ, ಸೊ ಆದ್ದರಿಂದ ಈಗ ಈ ಮಕರವನ್ನು ಲಗ್ನವನ್ನಾಗಿ ಮಾಡಿಕೊಂಡ್ರೆ ನಿಮಗೆ ಗುರು ನಾಲ್ಕನೇ ಮನೆಗೆ ಬರ್ತಾನೆ. ಚಂದ್ರದಶೆಯಲ್ಲಿ ಹೇಗಿರುತ್ತೆ ಗುರು ಅಂದರೆ ಇವರ ಬಾಲ್ಯಾಪ್ಯ ಭಾಳ ಚೆನ್ನಾಗಿದೆ. ಶನಿ ಭಾಗ್ಯದಲ್ಲಿ, ಎರಡನೇ ಮನೆಯ ಅಧಿಪತಿ ಶನಿ ಭಾಗ್ಯದಲ್ಲಿ, ಚಂದ್ರ ಪಂಚಮದಲ್ಲಿದ್ದಾನೆ, ತೊಂದರೆ ಇಲ್ಲ. ಹೈಸ್ಕೂಲ್ ಇವರಿಗೆ ಎಜುಕೇಷನ್, ಪ್ರೈಮರಿ ಎಜುಕೇಷನ್ ಎಲ್ಲ ಚೆನ್ನಾಗೇ ನಡೀತಾ ಇತ್ತು. ಓಕೆ, ಶನಿ ರವಿ ಭಾಗ್ಯದಲ್ಲಿ ನೋಡಿ. ಆಮೇಲೆ ದಶಮದಲ್ಲಿ ಶುಕ್ರ ಮತ್ತು ಬುಧ, ಲಕ್ಷ್ಮೀನಾರಾಯಣ ಯೋಗ ಕರ್ಮದಲ್ಲಿ. ಆವಾಗ ಏನಿಲ್ಲ, ಹುಟ್ಟಿ ಹುಟ್ಟಿ ಎಷ್ಟು ವರ್ಷ ಈಗ ಅರವತ್ತೊಂದು ಅಂದರೂ ಒಂಬತ್ತು ವರ್ಷ. ಒಂಬತ್ತು ವರ್ಷದಲ್ಲಿ ಕುಜ ಚೇಷ್ಟೆ ಜಾಸ್ತಿ, ಹನ್ನೆರಡನೇ ಮನೆ. ಓಕೆ, ಇದು ಚಂದ್ರದಶ. ಸೊ ನೆಕ್ಸ್ಟು ದ್ವಿಸ್ವಭಾವ ಕನ್ಯಾ ರಾಶಿಯನ್ನು ನಾವು ಲಗ್ನವನ್ನಾಗಿ ತೆಗೆದುಕೊಳ್ಬೇಕು. ಸೊ ನೆಕ್ಸ್ಟ್ ಸೈನ್ ಅಂತ ಹಾಕ್ಕೊಳ್ಳಿ. ಓ ಬೇಡ, ಪ್ರೀವಿಯಸ್ ಸೈನೇ ಹೋಗ್ತಾ ಇರಬೇಕಾಗುತ್ತೆ. ನೆಕ್ಸ್ಟ್ ಸೈನ್ ಅಂದರೂ ವಾಪಸ್ ಹಿಂದಕ್ಕೆ ಹೋಗಬೇಕು. Okay, previous sign, yes.
Previous sign, previous sign. So previous sign ಏನಾಯ್ತು ಈಗ ನೋಡಿ, ಎರಡನೇ ತ್ರಿಭಾಗಿಯಲ್ಲಿ ಲಗ್ನ ಚೇಂಜ್ ಆಯ್ತು, ಕನ್ಯಾ ಲಗ್ನ ಬಂತು. ಕನ್ಯಾ ಲಗ್ನ ಬಂದರೆ ಏನಾಯಿತು? ಲಗ್ನದಲ್ಲಿ ರವಿ ಬುಧ ಶನಿ, ರವಿ ಬುಧ ತಂದೆಯ ಜೊತೆಯಲ್ಲಿ ಇವರಿಗೆ ಆಗ್ತಾನೇ ಇರಲಿಲ್ಲ. ಓಕೆ, ಎರಡನೇ ಚಂದ್ರನ ಎರಡನೇ ಪೀರಿಯಡಲ್ಲಿ ಶುಕ್ರ ಎರಡನೇ ಮನೆ ಭಾಳ ಎಂಜಾಯ್ ಮಾಡಿದ್ದಾರೆ. ಕುಜ ನಾಲ್ಕನೇ ಮನೆಯಲ್ಲಿ ತುಂಟ, ರಾಹು ಪಂಚಮದಲ್ಲಿ, ಗುರು ಅಷ್ಟಮದಲ್ಲಿ, ಚಂದ್ರ ಮತ್ತೆ ಭಾಗ್ಯದಲ್ಲಿ, ತಾಯಿಯಿಂದ ಭಾಗ್ಯ, ಕೇತು ಲಾಭದಲ್ಲಿ. Okay, and third exactly it is his Taurus, third ತ್ರಿಭಾಗಿ. So ಮೂರು ವರ್ಷ ನಾಲ್ಕು ತಿಂಗಳು ಇದಕ್ಕೆ ನಾನು ಸೇವ್ ಮಾಡೋದಿಲ್ಲ, ಒರಿಜಿನಲ್ಲೇ ಜಾತಕವನ್ನು ನಿಮ್ಗೆ ಹೇಳ್ತೇನೆ. ಥರ್ಡ್ ತ್ರಿಭಾಗಿ ಲಗ್ನ ಸೇಮ್ ಚಂದ್ರ ನೋಡಿ ಇಲ್ಲಿ ಬಂತು. ವೃಷಭ ರಾಶಿ ಲಗ್ನ ತಗೋಬೇಕಾಗತ್ತೆ, ವೃಷಭ ಪ್ರೀವಿಯಸ್ ಸೈನ್. ಸೊ ಲಗ್ನದಲ್ಲಿ ಚಂದ್ರ ವೆರಿ ವೆರಿ ಆ್ಯಕ್ಟಿವ್, ಮಾತಿನಲ್ಲಿ ಹಾಡುವುದರಲ್ಲಿ ಎಲ್ಲ ಚೆನ್ನಾಗಿದೆ. ಓಕೆ, ಸೊ ರವಿ ಶನಿ ಪಂಚಮದಲ್ಲಿ, ಶುಕ್ರ ಬುಧ ಆರನೇ ಮನೆಯಲ್ಲಿ, ಗುರು ಹನ್ನೆರಡನೇ ಮನೆಯಲ್ಲಿ, ಕುಜ ಅಷ್ಟಮದಲ್ಲಿ, ರಾಹು ಭಾಗ್ಯದಲ್ಲಿ. Beautiful. This is how you have to analyse dasha system. Okay, ಈಗ ಮತ್ತೆ ವಾಪಸ್ ಮಿಥುನ ಲಗ್ನಕ್ಕೆ ಬರ್ತೇನೆ. ಸೊ ದಶಾ ಸಿಸ್ಟಮ್ ತಗೊಂಡ್ರೆ ಫಾರ್ಟಿ ಏಯ್ಟ್. ಓಕೆ, ಈಗ ನೆಕ್ಸ್ಟ್ ಕುಜ ದಶ, ಮಂಗಲ ದಶೆ ಎಷ್ಟು? ಅರವತ್ತೈದು, ಅರವತ್ತೆರಡರಿಂದ ಹದಿಮೂರು. ಬೇಕಾದ್ರೆ ರಾಹು ದಶನೂ ತಗೊಳ್ಳೋಣ, ಆರು ವರ್ಷ, ಆರು ವರ್ಷ ರಾಹು ದಶ. ರಾಹು ದಶ, ರಾಹು ನಕ್ಷತ್ರ ಯಾವುದಲ್ಲ? ಆರ್ದ್ರ, ಸ್ವಾತಿ ಹಾಗೂ ಶತಭಿಷ, ಕುಂಭ, ಎಲ್ಲ ವಾಯುತತ್ವದ ರಾಶಿ, ಹೌದಾ?
ಅಲ್ಲ ಹೋಗೋಣ, ನಾ ಇಳಿತೀನಿ ಈಗ. ನಾನು ಮಾಡ್ದಾಗ.
ಬಾತ್ರೂಮಿಗೆ ಹೋಗಿದ್ದೆ, ಈಗ ಬಂದು ನೋಡಿದೆ, ಮಳೆ ಬರ್ತಾ ಇದೆ.
ಸೊ ಅದರಿಂದ ಸೊ ವಾಯುತತ್ವ. ಸೊ ಫಸ್ಟ್ ನಾವು ಚರರಾಶಿ ಅಂತ ಹೇಳಿದ್ನಲ್ಲ, ಕುಂಭದಲ್ಲಿ ಲಗ್ನವನ್ನು ಮಾಡಬೇಕು.
ಬನ್ನಿ ಬನ್ನಿ.
ಕುಂಭದಲ್ಲಿ ಲಗ್ನ. Next sign, next sign, next sign, next sign. ನೋಡಿ, ಈಗ ರಾಹು ದಶನ ತೆಗೆದುಕೊಂಡಿದ್ದೇನೆ. ಯಾವಾಗ ರಾಹುವಿನ ದಶ ಸಾವಿರದ ಅರವತ್ತೆರಡು ಮಾರ್ಚ್ ಹದಿನೇಳು, ಅದಕ್ಕೆ ಆರು ವರ್ಷ ಸೇರಿಸಿ. ಅಲ್ಲ, ರಾಹು ದಶ ನಿಮಗೆ ಆ್ಯಕ್ಚುಲಿ ಈಗ ಒಂದು ಮಿನಿಟು, ಅದು ಇದು ಮಾಡಬೇಕಾಗುತ್ತೆ. ಒರಿಜಿನಲ್ ಒರಿಜಿನಲಲ್ಲಿ ಚೇಂಜ್, ಲಗ್ನ ಚೇಂಜ್ ಮಾಡಿದಾಗ ಈಗ ದಶ ಎಷ್ಟಿದೆ ರಾಹು ದಶ ನೋಡಿ. ರಾಹು ದಶ ಸ್ಟಾರ್ಟ್ಸ್ ಫ್ರಮ್ ನೈನ್ಟೀನ್ ಸಿಕ್ಸ್ಟಿ ಫೈವಿಂದ ನೋಡಿ, ಸಿಕ್ಸ್ಟಿ ಫೈವ್ ಆರು ವರ್ಷ, ನೈನ್ಟೀನ್ ಸೆವೆಂಟಿ ಒನ್ ಫೆಬ್ರವರಿವರೆಗೆ ಆರು ವರ್ಷ, nineteen seventy one February. Okay, ಆಮೇಲೆ ಸೆವೆಂಟಿ ಒನ್ನಿಂದ ಸೆವೆಂಟಿ ಸೆವೆನ್ ಸೆಕೆಂಡ್ ಸೆಕೆಂಡ್ ತೊಗೊಳ್ತೇನೆ ನಾನು. ನೈನ್ಟೀನ್ ಸೆವೆಂಟಿ ಸೆವೆನ್ ತ್ರಿಭಾಗಿ, ಆರಾರು ವರ್ಷ, ಆರು ಆರು ವರ್ಷ. ನಾನು ವಿಡಿಯೋ ಮಾಡ್ತಾಯಿದ್ದೆ, ಆಮೇಲೆ ಮಾಡ್ತೇನೆ. ಸೊ ಫಸ್ಟು ಆರು ವರ್ಷ nineteen seventy one, second nineteen seventy seven, third nineteen seventy ಸೆವೆನಿಂದ eighty three. That period I will take it, ಅಥವಾ second period I will take it. ಯಾವುದು? ಸೆವೆಂಟಿ ಒನ್ನಿಂದ ಸೆವೆಂಟಿ ಸೆವೆನ್ ಸೆಕೆಂಡ್ ಪೀರಿಯಡ್. ಈಗ ಫಸ್ಟ್ ಪೀರಿಯಡು ಚರರಾಶಿ, ಸೆಕೆಂಡ್ ಪೀರಿಯಡ್ ದ್ವಿಸ್ವಭಾವ. ರಾಹುದ್ದು ಪೂ ಆರ್ದ್ರ ನಕ್ಷತ್ರ ಇದೆ ಸೇಮ್ ಲಗ್ನ. ಈಗ ನೋಡೋಣ, ಸೆಕೆಂಡ್ ಪೀರಿಯಡ್ನ ಅನಲೈಸ್ ಮಾಡ್ತೇನೆ ನೋಡಿ. ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಶುಕ್ರ ಬುಧ, ಅಂದರೆ ಅದನ್ನು ಗುರು ನೋಡ್ತಾ ಇದ್ದಾನೆ. ಅರ್ಥ ಏನು? ಇವರ ಹೈಯರ್ ಎಜುಕೇಷನ್ ಭಾಳ ಒಳ್ಳೆಯದುಂಟು. ರಾಹು ಯಾವ ನಕ್ಷತ್ರದಲ್ಲಿದ್ದಾನೆ? ಈಗ ಬೇಸಿಕ್ಸಲ್ಲಿ ನೋಡೋಣ. ರಾಹು ಇರುವ ನಕ್ಷತ್ರ ಧನಿಷ್ಠ ನಕ್ಷತ್ರ, ಕುಜನ ನಕ್ಷತ್ರದಲ್ಲಿದ್ದಾನೆ. ಓಕೆ, ಸೊ ಕುಜ ಅಂದರೆ ಇಲ್ಲಿ ಸಪ್ತಮ ಸ್ಥಾನ, ಕುಜನ ಮನೆ ಆರನೇ ಮನೆ ಮತ್ತು ಹನ್ನೊಂದನೇ ಮನೆ. ನೋಡಿ, ಇದೆಲ್ಲ ಆಕ್ಟಿವೇಟ್ ಆಗುತ್ತೆ. ಆರು ಹನ್ನೊಂದು ಆಕ್ಟಿವೇಟ್ ಆಗುತ್ತೆ. ರಾಹು ಇರುವುದು ಧನಿಷ್ಠ ಕುಜನ ನಕ್ಷತ್ರದಲ್ಲಿ, ಅರ್ಥ ಆಯ್ತಾ? So Rahu is ರಾಹು ಮಹಾದಶದಲ್ಲಿ ಯಾರಿಗಾದರೂ ರಾಹು ಮಹಾದಶದ ಬ ಎಜುಕೇಷನ್ ಬಂತಂದರೆ they have to secure rank or distinction pass, ಆಯಿತಾ? ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ನೋಡಿ, fourth house high school education, Shani and Rahu. Fifth house Lord Shukra, Malavya yoga. ಪಂಚಮ ಸ್ಥಾನ ಹೈಯರ್ ಎಜುಕೇಷನ್, ಕ್ರಿಯೇಟಿವಿಟಿ. ಗುರು ಬೇರೆ ಲಾಭದಿಂದ ನೋಡ್ತಾ ಇದ್ದಾನೆ, ಗುರುವಿನ ಆಶೀರ್ವಾದ ಉಂಟು. ಇಲ್ಲಿ ನೀವು ಇದೆಲ್ಲ ತಗೋಬೇಡಿ, ಯಾವುದು ಗುರು ಮಾರಕ ಬಾಧಕ ಅದೆಲ್ಲ ತೆಗೆದುಕೊಳ್ಬೇಡಿ, ಏನು ತಗೊಳ್ಬೇಡಿ. ಸೊ ಈಗೇನಾಯಿತು, he has scored nineteen seventy one to seventy seven. This person is rank, not only rank, tenth house lord ಯಾರು? ಗುರು ಲಾಭದಲ್ಲಿದ್ದಾನೆ ನೋಡಿ. ಶನಿ ರವಿ ನೋಡ್ತಾ ಇದ್ದಾರೆ ಅಂದರೆ ಏನಾಯಿತು, ಗೌರ್ಮೆಂಟ್ ಆರ್ ಗೌರ್ಮೆಂಟ್ ಸ್ಟೇಕ್ ಇರುವಂಥ ಬ್ಯಾಂಕ್ ಉದ್ಯೋಗ, ಜೆ ಜೂನಿಯರ್ ಇಂಜಿನಿಯರ್ ಟೆಲಿಗ್ರಾಫಿಸ್ಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗ ಸಿಕ್ಕಿದೆ. ನಿಪ್ಪಾಣಿ ಟೊಮೆಟೊ ಫ್ಯಾಕ್ಟ್ರಿಯಲ್ಲಿ ಜೂನಿಯರ್ ಇದು ಸೆಂಟ್ರಲ್ ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿ ಪೋಸ್ಟಿಂಗ್ ಆಗಿತ್ತು, ಬೇಡ ಅಂತ ಹೇಳಿದೆ. ನೋಡಿ ಎಂಥ ಲಕ್ಷ್ಮಿಯನ್ನು ತುಳಿದೆ ಅಂತ ಹೇಳಿ ಹೇಳಿಸ್ತೆ ಹೇಳಬೇಕು ಬರುವಂಥ ಲಕ್ಷ್ಮಿಯನ್ನು. ಅಸಿಸ್ಟೆಂಟ್ ಕಮಿಷನರ್ ಆಗಿ ರಿಟೈರ್ ಆಗಬೇಕಿತ್ತು. ಕರ್ಮ ಎಲ್ಲ ಪಾಸ್ಟ್ ಜನ್ಮ. Okay, so seventy seven seventy ಫೈವಲ್ಲಿ ನನಗೆ ಬ್ಯಾಂಕ್ ಉದ್ಯೋಗ ಸಿಕ್ತು. ಓಕೆ, ರಾಹು ಅಂದರೆ ಮೂರು, ಯಾಕಂದರೆ ಅರ್ಧ ಅಶ್ವಿನಿ ಭರಣಿ ಕೃತ್ತಿಕ ರೋಹಿಣಿ ಮೃಗಶಿರ ಅರ್ಧ, ಮೂರನೇ ಮನೆ ರಾಹು. ಓಕೆ, ಇನ್ನು ಲಾಸ್ಟು ಸೆವೆಂಟಿ ಸೆವೆನಿಂದ ಥರ್ಡ್ ಅದ್ಯಾವುದು? ಇದು ಕುಂಭರಾಶಿ. ಕುಂಭರಾಶಿ ಶತಭಿಷ. ಕುಂಭರಾಶಿಯನ್ನು ಲಗ್ನವನ್ನಾಗಿ ತೆಗೆದುಕೊಂಡ್ರೆ ಸಪ್ತಮ ಸ್ಥಾನ ಸೂರ್ಯ ಬರ್ತಾನೆ ತ್ರಿಭಾಗಿಯಲ್ಲಿ. ಓಕೆ, ಸೊ ಲಾಭಸ್ಥಾನದಲ್ಲಿ ನೋಡಿ ಗುರು ಎರಡು ಮತ್ತು ಹನ್ನೊಂದನೇ ಮನೆ ಅಧಿಪತಿ. ಸೊ ಟೂ ಆ್ಯಂಡ್ ಲೆವೆನ್ ಅಂದರೆ ಮದುವೆ, ಸೆವೆಂಟಿ ಏಯ್ಟಲ್ಲಿ ಮದುವೆ ಕರೆಕ್ಟಾಗಿದೆ, first first class. Okay, not only eighty ತ್ರೀವರೆಗೆ ನೋಡಿ, ನೈನ್ಟೀನ್ ಏಯ್ಟಿ ತ್ರೀವರೆಗಿದೆ.
ಸೊ ಹತ್ತನೇ ಮನೆಗೆ ಶುಕ್ರ ಬುಧ ಒಳ್ಳೆಯದಾಗಿದೆ, professionally sound. Lakshmi is he worked as a cashier cum clerk. ಕೈ ತುಂಬ ಲಕ್ಷ್ಮಿನೇ. ಬ್ಯಾಂಕಿನಲ್ಲಿ ಕ್ಯಾಶಿಯರ್ ಕಮ್ ಕ್ಲರ್ಕ್ ಅಂದರೆ ಗೊತ್ತಲ್ಲ, ಬೇರೆಯವ್ರ ಹಣವನ್ನು ನಾವು ಎಣಿಸ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ನೀವು ವಿಭಜನೆ ಮಾಡಿ ಮಾಡಬೇಕಾಗುತ್ತೆ. ಇದು ನಿಮಗೆ ಮ- ಚಂದ್ರದ ಮಹಾದಶ, ಬುಧ ಮಹಾದಶ ಹೇಳಿದ್ದೇನೆ, ಹಾಗೆ ಗುರು ಮಹಾದಶ ಕೂಡ ನಿಮಗೆ ಹೇಳ್ಬೋದು. ಓಕೆ, ಗುರು ಮಹಾದಶ ನೈನ್ಟೀನ್ ಏಯ್ಟಿ ತ್ರೀಯಿಂದ ನೈನ್ಟೀನ್ ನೈಂಟಿ ನೈನ್ ಪರ್ಫೆಕ್ಟ್ ಬರುತ್ತೆ ನಿಮಗೆ. ಓಕೆ, ಸೊ ಮೂರು ವಿ- ವಿಭಾಗವಾಗಿ ಮಾಡಿ ಹದಿನಾರು ವರ್ಷವನ್ನು, ಆಮೇಲೆ ಯಾವುದು ಚರ ಅಲ್ಲಿಂದ ಶುರು ಮಾಡಿ, ಆಮೇಲೆ ದುಸ್ವಭಾವ ಸೆಕೆಂಡ್, ಆಮೇಲೆ ಸ್ಥಿರ ರಾಶಿ ಥರ್ಡ್. ಅದನ್ನು ಲಗ್ನವನ್ನಾಗಿ ಇಟ್ಟು ನೀವು ಅನಲೈಸ್ ಮಾಡಿ, ಪರ್ಫೆಕ್ಟ್ ಬರ್ತದೆ. Okay, thank you very much. I hope I analysed fully. ಆದರೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ನಂಗೆ ಗೊತ್ತು, ಯಾಕಂದರೆ ನಂಬರ್ ಆಫ್ ವ್ಯೂಸ್ ಬರೀ ಎಪ್ಪತ್ತೈದು ಐವತ್ತೆಂಟು ಎಲ್ಲ ಇರ್ತದೆ. ಅದರರ್ಥ ಬೇರೆಯವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. ನಾನು ಎಪ್ಪತ್ತೆರಡು ವರ್ಷದ ಇಂಟ್ರೆಸ್ಟನ್ನು ಹಾಕ್ತಾ ಇದ್ದೀನಿ, ನೀವುಗಳು ಅದನ್ನು ಫಾರ್ವರ್ಡ್ ಮಾಡೋದು ಬಿಟ್ಟು ನಿಮ್ಮಷ್ಟಕ್ಕೆ ನೀವು ನೋಡಿ ಹಾಗೆ ಬಿಡ್ತೀರ. This is called ಜ್ಯೋತಿಷ್ಯ. Okay, thank you very much. God bless you.